ಒಂದು ರಾಜ್ಯ, ಮೂವತ್ತೊಂದು ಜಿಲ್ಲೆಗಳು, ಮೂವತ್ತೊಂದು ಸುದ್ದಿ ಜಗತ್ತು. ರಾಜ್ಯದ ಸಮಗ್ರ ಸುದ್ದಿ, ಪ್ರಮುಖ ಘಟನೆಗಳು, ಪ್ರಚಲಿತ ವಿದ್ಯಮಾನಗಳು, ರಾಜಕೀಯ ಬೆಳವಣಿಗೆಗಳು, ಸಮಸ್ಯೆ, ಸಂಕಟ, ಭ್ರಷ್ಟಾಚಾರ, ಅಕ್ರಮ, ಅನೈತಿಕತೆ, ಅಪರಾಧಗಳ ಮೇಲೆ ಹದ್ದಿನ ಕಣ್ಣು. Mayura news ಸುದ್ದಿವಾಹಿನಿಗೆ ಜಿಲ್ಲಾ ವರದಿಗಾರರು ಬೇಕಾಗಿದ್ದಾರೆ. Mayura news ಕುಟುಂಬದ ಭಾಗವಾಗುವ ಆಸಕ್ತರು ಕೂಡಲೇ ಸಂಪರ್ಕಿಸಿ.
ನಮಸ್ಕಾರ. ಬೃಹತ್ bengaluru ಇನಲ್ಲಿರುವ ಪ್ರತಿಯೊಂದು ವಾರ್ಡ್ನ ಎಲ್ಲಾ ಆಗು ಹೋಗುಗಳ ಸಮಗ್ರ ಸಮಾಚಾರವೇ ನಮ್ಮ Ward Report. ಇವತ್ತಿನ ವಾರ್ಡ್ ರಿಪೋರ್ಟ್ ನಲ್ಲಿ ನಾವು ದೊಡ್ಡ ಬಾಣಸವಾಡಿಯ ಕುರಿತಾಗಿ ಮಾಹಿತಿಯನ್ನ ನೀಡ್ತಾ ಹೋಗ್ತೀವಿ. ನಾನು ನಿಶ್ಚಿತ.
ನಮ್ಮ ರಾಜ್ಯ ರಾಜಧಾನಿಯಲ್ಲಿ ಮೂಲ ಸೌಕರ್ಯಗಳಿಂದ ವಂಚಿತವಾಗಿರುವಂತಹ ಏರಿಯಾಗಳು, ಇದರಿಂದ ನರಕಯಾತನೆಯನ್ನ ಅನುಭವಿಸ್ತಾ ಇದ್ದಾರೆ ಆ ಕ್ಷೇತ್ರದ ಜನತೆ. ಅದಕ್ಕೆ ಹೇಳೋರು ಕೇಳೋರು ಯಾರೂ ಇಲ್ಲದಂತಾಗಿದೆ. ಪ್ರತಿಯೊಂದು ವಾರ್ಡ್ನ ಆಗು ಹೋಗುಗಳ ಸಮಸ್ಯೆಗಳ ಆಗರವನ್ನ ನಿಮ್ಮ ಕಣ್ಣ ಮುಂದೆ ನಾವು ಬಿಚ್ಚಿಡ್ತಾ ಹೋಗ್ತಾ ಇರುವಂತಹದ್ದು. ಇವತ್ತಿನ Ward Report ನಲ್ಲಿ ನಾವು ಆಯ್ಕೆ ಮಾಡ್ಕೊಂಡಿರುವಂತಹ ಕ್ಷೇತ್ರ ದೊಡ್ಡ ಬಾಣಸವಾಡಿ. ಇಲ್ಲಿ ಏನೇನ್ ಸಮಸ್ಯೆ ಇದೆ, ಯಾವ ರೀತಿ ಸಮಸ್ಯೆಯಿಂದ ಅಲ್ಲಿನ ಜನತೆ ಬಳಲ್ತಾ ಇದ್ದಾರೆ, ಎಷ್ಟು ಬಾರಿ ಕಂಪ್ಲೇಂಟ್ ಮಾಡಿದ್ರು ಕೂಡ ಈ ಕುರಿತಂತೆ ಎಚ್ಚೆತ್ಕೊಳ್ತಾ ಇಲ್ಲ ಸ್ಥಳೀಯ ನಾಯಕರು. ಜೊತೆಗೆ ಆ ಜನಪ್ರತಿನಿಧಿಗಳ ಗಮನಕ್ಕೆ ತರೋಣ ಅಂತಂದ್ರೆ ಅವರು ಕೈಗೆ ಸಿಗ್ತಾ ಇಲ್ಲ ಅನ್ನುವಂತಹದನ್ನ ಸಹ ಅವರೆಲ್ಲ ಒಂದ್ ಕಡೆ ಬೇಸರವನ್ನ ವ್ಯಕ್ತಪಡಿಸ್ಕೊಳ್ತಾ ಇದ್ದಾರೆ. ನಮ್ಮ ಬೃಹತ್ ಬೆಂಗಳೂರಿನ ಪ್ರತಿಷ್ಠಿತ ವಾರ್ಡ್ ಆಗಿರುವಂತಹ ದೊಡ್ಡ ಬಾಣಸವಾಡಿ, ಅಲ್ಲಿ ನಮ್ಮ ಟೀಮ್ ಏನು ಹೋಗಿ ವಿಸಿಟ್ ಅನ್ನ ಮಾಡಿ ಎಲ್ಲೆಲ್ಲಿ ಸಮಸ್ಯೆಗಳಿದೆ, ಯಾವ ರೀತಿ ಸಮಸ್ಯೆಗಳಿಂದ ಅಲ್ಲಿನ ಜನ ಬಳಲ್ತಾ ಇದ್ದಾರೆ ಅನ್ನುವಂತಹದ್ರ ಬಗ್ಗೆ ವರದಿಯನ್ನ ಸಹ ಮಾಡ್ಕೊಂಡು ಬಂದಿದ್ದಾರೆ. ಅದರ ಚಿತ್ರಣವನ್ನ ಸಹ ಇವಾಗ ಕಂಪ್ಲೀಟ್ ಆಗಿ ನಾವು ನೋಡ್ತಾ ಹೋಗ್ತಾ ಇದೀವಿ. ಆ ಇದು ದೊಡ್ಡ ಬಾಣಸವಾಡಿಯ ಮುಖ್ಯ ರಸ್ತೆ ಇದಾಗಿದೆ. ಆ ಇಲ್ಲಿ ಆ ರಸ್ತೆಯ ಅವ್ಯವಸ್ಥೆ ಎಷ್ಟರ ಮಟ್ಟಿಗೆ ಇದೆ ಅನ್ನುವಂತಹದನ್ನ ಸಹ ನೀವು ಗಮನಿಸ್ತಾ ಇದ್ದೀರಾ. ಆ ಸರ್ಕಲ್ ನಲ್ಲಿ ಕಂಪ್ಲೀಟ್ ಆಗಿ ರಸ್ತೆಯನ್ನ ಅಗದಂತಹ ಸಂದರ್ಭದಲ್ಲಿ ಮತ್ತೆ ಅಲ್ಲಿ ಡಾಂಬರೀಕರಣ ಆಗಿಲ್ಲ, ಅದ್ ಹಾಗೆ ಕಂಪ್ಲೀಟ್ ಆಗಿ ಕಲ್ಲು ಮಣ್ಣು ಇದೆ. ಅದರ ಜೊತೆಗೆ ಆ ಮ್ಯಾನ್ ಹೋಲ್ ಕೂಡ ಅಲ್ಲೇ ಇರೋದ್ರಿಂದ ರಸ್ತೆ ಕಂಪ್ಲೀಟ್ ಆಗಿ ಗುಂಡಿಮಯ ಆಗಿರುವಂತಹ ದೃಶ್ಯಗಳನ್ನ ಸಹ ನೀವು ಗಮನಿಸ್ತಾ ಇದ್ದೀರಾ. ಬೃಹತ್ ಬೆಂಗಳೂರಿನಲ್ಲಿರುವಂತಹ ಪ್ರತಿಯೊಂದು ವಾರ್ಡ್ ನಲ್ಲೂ ಈಗ ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚಾಗಿ ಸಮಸ್ಯೆ ಕಂಡು ಬರ್ತಾ ಇರುವಂತಹದ್ದೇನಪ್ಪಾ ಅಂದ್ರೆ ವೈಟ್ ಟ್ಯಾಪಿಂಗ್, ಅದರ ಜೊತೆಗೆ ಆ ಏನು ಫುಟ್ಪಾತ್ ಗಳ ಕಾಮಗಾರಿ ನಡೀತಾ ಇದೆ. ರಸ್ತೆಗಳಲ್ಲಿ ಆ ಪೈಪ್ ಗಳನ್ನ ಅಳವಡಿಸಿದಂತಹ ಸಂದರ್ಭದಲ್ಲಿ ಸರಿಯಾಗಿ ಅದನ್ನ ಆ ಕಾರ್ಯವನ್ನ ಮಾಡ್ದಲೇ ಇರೋ ಕಾರಣದಿಂದಾಗಿ ಪ್ರತಿನಿತ್ಯ ಅಲ್ಲಿ ಓಡಾಡುವಂತಹ ಜನತೆ ನರಕಯಾತನೆಯನ್ನ ಅನುಭವಿಸ್ತಾ ಇದ್ದಾರೆ. ಯಾಕೆ ಅಂತ ಅಂದ್ರೆ ಸಮಗ್ರವಾಗಿ ಅಲ್ಲಿ ಸಂಚಾರವನ್ನ ಮಾಡೋದಕ್ಕೆ, ಆದ್ ಹೋಗೋದಕ್ಕೆ ಸರಿಯಾದ ಮಾರ್ಗ ಇಲ್ಲ. ಮತ್ತೊಂದ್ ಕಡೆ ದೃಶ್ಯಗಳಲ್ಲಿ ನೀವು ಗಮನಿಸಿದ್ರಿ, ಆ ಏನು ಡಸ್ಟ್ಬಿನ್ ಏನಿದೆ ಮುಖ್ಯ ರಸ್ತೆಯಲ್ಲಿಯೇ ಜನಗಳು ಆದ್ ಹೋಗುವಂತಹ ಫುಟ್ಪಾತ್ ಭಾಗದಲ್ಲಿಯೇ ಡಸ್ಟ್ಬಿನ್ಗಳು ಸಹ ಬಿದ್ದಿರುವಂತಹ ಏನು ಕಂಪ್ಲೀಟ್ ಆಗಿ ಬಿದ್ದಿರುವಂತಹ ಕಸದ ರಾಶಿ ಬಿದ್ದಿರುವಂತಹ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಜೊತೆಗೆ ಆ ಪ್ರಾಥಮಿಕ ಆರೋಗ್ಯ ಕೇಂದ್ರ ಏನಿದೆ ಅದರ ಸುತ್ತಮುತ್ತಲೂ ಸಹ ಸರಿಯಾದಂತಹ ನಿರ್ವಹಣೆ ಇಲ್ಲ. ಅಂಗನವಾಡಿಯ ಮುಂಭಾಗದಲ್ಲೂ ಸಹ ಸರಿಯಾದ ನಿರ್ವಹಣೆ ಇಲ್ಲ ಅನ್ನುವಂತಹದ್ರ ಬಗ್ಗೆ ಸಹ ಆ ನೀವು ಗಮನಿಸ್ತಾ ಇದ್ದೀರಾ. ಅಂಗನವಾಡಿಯ ಮುಂಭಾಗದಲ್ಲಿ ಪಾಪ ಅವರಿಗೆ ಓಡಾಡೋದಕ್ಕೂ ಕಷ್ಟ, ಅಂಗನವಾಡಿ ಸುತ್ತಮುತ್ತ ಅದು ಇದು ಇಟ್ಟಿದ್ದಾರೆ. ಅಲ್ಲೇನಾದ್ರೂ ಅಕಸ್ಮಾತ್ ಏನಾದ್ರೂ ಸಮಸ್ಯೆ ಆದ್ರೆ, ಮಕ್ಳಿಗೆ ಏನಾದ್ರೂ ಸಮಸ್ಯೆ ಆದ್ರೆ ಆಗ ಯಾರು ಹೊಣೆ ಹಾಗಿದ್ರೆ?
ಇದ್ರ ಬಗ್ಗೆ ನಾವ್ ಯಾರನ್ನ ಕೇಳ್ಬೇಕು? ಇಲ್ಲಿ ನೋಡಿ, ಕಸದ ರಾಶಿ ಹೆಂಗ್ ಬಿದ್ದಿದೆ ಅಂತ ಅಂದ್ರೆ ಡಸ್ಟ್ಬಿನ್ ಯಾರ್ಡ್ ಎಲ್ಲೋ ರಾಮನಗರದಲ್ಲೋ ಅಥವಾ ಬೇರೆ ಎಲ್ಲೋ ತೆಗೆದುಕೊಂಡು ಹೋಗಿ ಡಂಪಿಂಗ್ ಮಾಡ್ಬೇಕು ಅಂತ ಹೇಳಿ ಅದರಲ್ಲೂ ಸಹ ದೊಡ್ಡ ಮಟ್ಟದಲ್ಲಿ ರಾಜಕೀಯ ನಡೀತಾ ಇದೆ. ಇಂತಹ ಸಂದರ್ಭದಲ್ಲಿ ಬೆಂಗಳೂರಿನ ಆಯಾ ಏರಿಯಾದಲ್ಲಿಯೇ ಒಂದೊಂದು ಯಾರ್ಡ್ಗಳಾಗಿ ಮಾರ್ಪಟ್ಟಿದೆ. ಅದರ ಜೊತೆಗೆ ಕಸ ವಿಂಗಡಣೆ ಅಥವಾ ಕಸ ವಿಲೇವಾರಿಯನ್ನ ಮಾಡುವಂತಹ ನಿಟ್ಟಿನಲ್ಲೂ ಸಹ ಸರಿಯಾಗಿ ಕರ್ತವ್ಯವನ್ನ ನಿರ್ವಹಿಸದಲ್ಲೇ ಇರೋದೇ ಮುಖ್ಯವಾಗಿ ಮುಖ್ಯ ರಸ್ತೆಗಳಲ್ಲಿ ನಮ್ಮ ರಾಜಧಾನಿಯ ಆ ಏನು ಯಾವ ರೀತಿ ಇದೆ ಅನ್ನುವಂತಹದನ್ನ ಬಿಂಬಿಸೋದಕ್ಕೆ ಇದು ಒಂದು ಸಹ ಒಂದು ನೀವು ನೋಡ್ತಾ ಇರುವಂತಹ ದೃಶ್ಯಗಳೇನಿದೆ ಅಲ್ವಾ, ಅದನ್ನ ನೋಡಿದಂತಹ ಸಂದರ್ಭದಲ್ಲಿ ಸಿಲಿಕಾನ್ ಸಿಟಿ ಗ್ರೀನ್ ಸಿಟಿ ಅಂದ್ರೆ ಇದೇನಾ ಅನ್ನುವಂತಹದನ್ನ ಆಶ್ಚರ್ಯ ಪಡ್ಬೇಕು. ಎಲ್ಲಂದ್ರಲ್ಲಿ ಕಸದ ರಾಶಿ ಬಿದ್ದಿದೆ, ಫುಟ್ಪಾತ್ ಇಲ್ಲ, ಫುಟ್ಪಾತ್ ಅಲ್ಲಿ ಪಾಪ ಓಡಾಡೋರಂತೂ ಕೂಡ ಅದೇ ಕಸದ ರಾಶಿ ಮೇಲೆ ಓಡಾಡ್ಕೊಂಡು ಹೋಗ್ಬೇಕು. ನಾನು ಯಾವಾಗ್ಲೂ ಕೂಡ ಹೇಳ್ತಾ ಇರ್ತೀನಿ, ಏನಪ್ಪಾ ಅಂತ ಅಂದ್ರೆ ನಮ್ಮ ಮನೆ ಒಂದು ಮಾತ್ರ ಬೃಂದಾವನವಾಗಿದ್ರೆ ಸಾಕಾಗೋದಿಲ್ಲ, ನಮ್ಮ ಮನೆಯ ಸುತ್ತಮುತ್ತ ನಾವು ಇರುವಂತಹ ವಾತಾವರಣ ಇದೆಲ್ಲವನ್ನ ಸಹ ನಾವು ಅಚ್ಚುಕಟ್ಟಾಗಿ ಇಟ್ಕೊಂಡ್ರೆ ನಮ್ಮ ಏರಿಯಾ, ನಾವು, ನಮ್ಮ ಮನೆ, ನಮ್ಮ ರಾಜ್ಯ, ರಾಜಧಾನಿ ಎಲ್ಲವೂ ಸಹ ಅಂದವಾಗಿ ಚಂದವಾಗಿರುತ್ತೆ. ಅದನ್ನ ಪಕ್ಕಕ್ಕಿಟ್ಟು ಒಂದ್ ಹೆಜ್ಜೆ ಮುಂದೆ ಹೋಗಿ ನೋಡೋದಾದ್ರೆ ನಮ್ಮ ಬೆಂಗಳೂರನ್ನ ಸಿಂಗಾಪುರ್ ಮಾಡ್ತೀವಿ ಅಂತ ಹೇಳ್ದಂತಹ D C M D K Shivakumar ಅವರು, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ್ರೆ ರಾಜ್ಯ ರಾಜಧಾನಿಯನ್ನ ಸಿಂಗಾಪುರ್ ಆಗಿ ಮಾಡ್ತೀವಿ ನಾವು, ಬ್ರ್ಯಾಂಡ್ bengaluru ಅನ್ನುವಂತಹ ಹೆಸರನ್ನ ಕೂಡ ಅದಕ್ಕೆ ಆ ಈಗ ನಾಮಕರಣ ಮಾಡಿದ್ದಾರೆ. ಬ್ರ್ಯಾಂಡ್ ಎಲ್ಲೆಲ್ಲಿದೆ, bengaluru ಎಲ್ಲೆಲ್ಲಿದೆ, ಕಸದ ರಾಶಿ ಎಲ್ಲೆಲ್ಲಿದೆ, ಏನಾಗ್ತಾ ಇದೆ ಅನ್ನುವಂತಹ ಅದ್ರ ಬಗ್ಗೆ ಸಹ ಜನರಿಗೆ ಸಂದೇಹ. ಒಂದ್ ಕಡೆ ಪ್ರತಿನಿತ್ಯ ಬೆಳಗಾದ್ರೆ ಸಾಕು ಕಸದ ರಾಶಿ, ಮ್ಯಾನ್ ಹೋಲ್ ಸಮಸ್ಯೆ, ಫುಟ್ಪಾತ್ ನಲ್ಲಿ ಎಲ್ಲಂದ್ರಲ್ಲಿ ನೀರ್ ನಿಂತ್ಕೊಂಡಿರೋ ಸಮಸ್ಯೆ, ಮತ್ತಿನ್ನೊಂದ್ ಕಡೆ ಟ್ರಾಫಿಕ್ ಜಾಮ್ ನ ಸಮಸ್ಯೆ. ಅದನ್ನಂತೂ ಸರಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಬೆಂಗಳೂರಲ್ಲಿ ಅನ್ನುವಂಥದನ್ನ ಸ್ವತಃ ಬೆಂಗಳೂರಿನ ಉಸ್ತುವಾರಿ ಸಚಿವರಾಗಿರುವಂತಹ ಡಿ ಕೆ ಶಿವಕುಮಾರ್ ಅವರೇ ಒಪ್ಕೊಂಡ್ಬಿಟ್ಟಿದ್ದಾರೆ. ಅದರ ಜೊತೆಗೆ ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸಹ ಇದನ್ನ ಸಮರ್ಥನೆ ಮಾಡ್ಕೊಳ್ತಾ ಇದ್ರು. ಏನಪ್ಪಾ ಅಂತ ಅಂದ್ರೆ ನಮ್ಮ ಬೆಂಗಳೂರಿಗೆ ಆ ಸಾಕಾಗೋದಕ್ಕಿಂತ ಅತಿ ಹೆಚ್ಚು ಜನರು ಈಗ ತುಂಬಿಕೊಂಡಿರುವ ಕಾರಣದಿಂದಾಗಿ ಇಂತಹ ಸಮಸ್ಯೆಗಳನ್ನ ನಾವು ಎದುರಿಸ್ಕೊಂಡು ಹೋಗ್ಬೇಕೇ ವಿನಃ ಇದನ್ನ ಸರಿಪಡಿಸೋದಕ್ಕೆ ಸದ್ಯಕ್ಕಂತೂ ಆಗೋದಿಲ್ಲ, ಅಷ್ಟು ದೊಡ್ಡ ಮಟ್ಟದಲ್ಲಿ ಎಕ್ಸ್ಟೆಂಡ್ ಆಗಿಲ್ಲ ನಾವು ಅನ್ನುವಂತಹ ರೀತಿಯಲ್ಲಿ ಸಹ ಅವರು ಸಮರ್ಥನೆಯನ್ನ ಕೂಡ ಮಾಡ್ಕೊಂಡ್ರು. ನಾವು ನಮ್ಮ ಜವಾಬ್ದಾರಿಗಳನ್ನ ನಮ್ಮ ಇತಿಮಿತಿಯಲ್ಲಿ ಎಲ್ಲವನ್ನ ಸಹ ಮಾಡ್ಕೊಂಡು ಹೋದ್ರೆ ಆ ಇಂತಹ ಸಮಸ್ಯೆಗಳು ಎದುರಾಗೋದಿಲ್ಲ ಅನ್ಸುತ್ತೆ. ಆ ಇತ್ತೀಚಿನ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಒಂದು ವೈರಲ್ ಆಗ್ತಾ ಇತ್ತು. ಜಪಾನ್ನಲ್ಲಿ ವೈಟ್ ಸಾಕ್ಸ್ ಅನ್ನ ಹಾಕೊಂಡು ಸಾರ್ವಜನಿಕ ರಸ್ತೆಯಲ್ಲಿ ಓಡಾಡಿದ್ರು ಸಹ ಆ ಸಾಕ್ಸ್ ಕಿಂಚಿತ್ತು ಗಲೀಜಾಗಲ್ಲ ಅಂತ ಹೇಳಿ. ನಾವು ವೈಟ್ ಸಾಕ್ಸ್ ಹಾಕೊಂಡು ಹೊರಗಡೆ ಬಂದ್ರೆ ಸಾಕು, ವೈಟ್ ಇರೋದು ಬ್ರೌನ್ ಆದ್ರೂ ಕೂಡ ಆಶ್ಚರ್ಯ ಪಡ್ಬೇಕಾಗಿಲ್ಲ. ಅಷ್ಟ್ರ ಮಟ್ಟಿಗೆ ನಮ್ಮ bengaluru ಪಳ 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 ಅಂತ ಹೊಳಿತಾ ಇದೆ. ಏ ಎಷ್ಟ್ರ ಮಟ್ಟಿಗೆ ಹದಗೆಟ್ಟು ಹೋಗಿದೆ ಅಂತ ಅಂದ್ರೆ, ಇದನ್ನ ಒಂದು ಫಸ್ಟ್ ಅಧಿಕಾರಿಗಳು ಅಥವಾ ಜನಪ್ರತಿನಿಧಿಗಳು, ಸ್ಥಳೀಯ ನಾಯಕರು ಇದ್ರ ಬಗ್ಗೆ ಎಚ್ಚೆತ್ಕೊಳ್ಬೇಕು, ಗಮನ ಹರಿಸ್ಬೇಕು, ಇದಕ್ಕೆ ತಾರ್ಕಿಕ ಅಂತ್ಯವನ್ನ ಕಾಣಿಸ್ಬೇಕು ಅನ್ನುವಂತಹದ್ರು ಅವರಿಗೆ ಸವಾಲಾಗಿ ತೆಗೆದುಕೊಂಡ್ರು ಕೂಡ ಇಂತಹ ದೃಶ್ಯಗಳು ಎಲ್ಲೆಂದ್ರಲ್ಲಿ ನಮ್ಗೆ ಕಾಣೋದಕ್ಕೆ ಸಿಗೋದಿಲ್ಲ. ಆಗ ಮಾತ್ರ ಸಾಧ್ಯ. ಅಧಿಕಾರಿಗಳಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಸ್ಥಳೀಯ ಮಟ್ಟದಲ್ಲಿ ನಾಯಕರುಗಳಾಗಿರ್ಬೋದು, ಇದಕ್ಕೂ ನಮಗೂ ಸಂಬಂಧವೇ ಇಲ್ಲ. ಅವ್ರವ್ರ ಪಾಡು ಅವ್ರದ್ದು, ಅವ್ರ ಜೀವನ ಅವ್ರಿಗೆ, ನಮ್ಗೂ ಏನಾಗ್ಬೇಕು, ನಾವೆಲ್ಲೋ ಇದೀವಿ, ನಮ್ಮ ಏರಿಯಾ ತುಂಬಾ ಚೆನ್ನಾಗಿದೆ, ಹೈಫೈ ಆಗಿದೆ, ಹೈಟೆಕ್ ಆಗಿದೆ, ಹೈಜೆನಿಕ್ ಆಗಿದೆ, ನಾವು ಹೈಜೆನಿಕ್ ಆಗಿದೀವಿ, ಅಷ್ಟು ಸಾಕು. ಅವರೇ ಅವ್ರ ಪಾಡು ಅವ್ರೇನೋ ಮಾಡ್ಕೊಳ್ತಾರೆ ಅಂತ ಹೇಳಿ ಈ ರೀತಿಯ ಬೇಜವಾಬ್ದಾರಿತನದಿಂದಲೇ ಇಂತಹ ದುಸ್ಥಿತಿ ಬರೋದಕ್ಕೂ ಸಹ ಕಾರಣ ಆಗ್ತಾ ಇದೆ. ಯಾವುದೇ ಕಾರ್ಯವನ್ನ ಒಂದನ್ನ ಚಾಲ್ತಿ ಮಾಡಿದ ಬಳಿಕ ಅದನ್ನ ಸಂಪೂರ್ಣವಾಗಿ ನಿರ್ವಹಣೆ ಮಾಡುವಂತಹ ನಿಟ್ಟಿನಲ್ಲಿ ಎಲ್ಲೊಂದ್ ಕಡೆ ಕೈ ಚೆಲ್ಲಿ ಕುಳಿತುಕೊಂಡಿದೆ. ಇದೆಲ್ಲದರ ಪರಿಣಾಮ ನೀವು ನೋಡ್ತಾ ಇದ್ದೀರಲ್ಲ ದೃಶ್ಯಗಳು, ಇದೆ ಅದಕ್ಕೆ ಸಾಕ್ಷಿ. ಹಾಗಾಗಿ ಆ ಈ ಅಧಿಕಾರಿಗಳು, ಸ್ಥಳೀಯ ನಾಯಕರು, ಸ್ಥಳೀಯ ಮಟ್ಟದಲ್ಲಿ ನಾಯಕರುಗಳು ಅಥವಾ ಏನು ಆ ಕ್ಷೇತ್ರದ ನಾಯಕರು, ಜನಪ್ರತಿನಿಧಿಗಳು ಅಂತ ಅನ್ನಿಸ್ಕೊಂಡಂತಹವರು ಎಲ್ಲದರ ಬಗ್ಗೆ ಕಾಳಜಿಯನ್ನ ಹೊಂದಿರ್ಬೇಕಾಗತ್ತೆ. ಕಾಳಜಿ ಇಲ್ಲದಲೇ ಕೈ ಕಟ್ಟಿ ಕುಳಿತುಕೊಂಡ್ರೆ, ಗಾಢ ನಿದ್ರೆಯಲ್ಲಿದ್ರೆ, ನನ್ಗೂ ಇದಕ್ಕೂ ಸಂಬಂಧ ಇಲ್ಲ, ಎಲೆಕ್ಷನ್ ಬಂದಾಗ ನೋಡ್ಕೊಳ್ಳೋಣ ಅನ್ನೋಂಥವ್ರಿದ್ರೆ, ಇಂತಹದ್ದನ್ನ ನಾವು ಜನಸಾಮಾನ್ಯರು ಇದ್ರ ಬಗ್ಗೆ ಎಲ್ಲ ಸಮಸ್ಯೆಗಳನ್ನ ನಮ್ಮ ಮೈ ಮೇಲೆ ಹಾಕೊಂಡು ನಾವು ಎದುರಿಸ್ಬೇಕು. ಈಗ ಏನು ಸರ್ವೇ ಸಾಮಾನ್ಯವಾಗಿ ಈ ಪಾಟ್ ಹೋಲ್ಸ್ಗಳಿಂದ ಅದೆಷ್ಟೋ ಜನ ಕೈ ಕಾಲು ಮುರ್ಕೊಂಡು ಮೂಲೆ ಸೇರಿರುವಂತಹವರ ಸ್ಥಿತಿ ಅದೋ ಗತಿ. ಇನ್ನೂ ಅದೆಷ್ಟು ಬಲಿಯಾಗಿದೆಯೋ ಗೊತ್ತಿಲ್ಲ, ಲೆಕ್ಕಕ್ಕಿಲ್ಲ. ಆಕ್ಸಿಡೆಂಟ್ ಅನ್ನುವಂತಹ ಹೆಸರಲ್ಲಿ ಅಥವಾ ಒಂದು ವೆಹಿಕಲ್ ಇಂದ ಇನ್ನೊಂದು ವೆಹಿಕಲ್ಗಳಿಗೆ ಆ ಡಿಕ್ಕಿ ಹೊಡೆದ ಪರಿಣಾಮ, ಜಖಮ ಆದಂತಹ ಪರಿಣಾಮ, ಕ್ರ್ಯಾಶ್ಗಳಾದಂತಹ ಪರಿಣಾಮದಿಂದಲೂ ಸಹ ಅದೆಷ್ಟೆಷ್ಟೋ ಹಾನಿಗಳಾಗಿದೆಯೋ. ಯಾವ ಕಾರಣಕ್ಕೆ ಅಂತ ಅಂದ್ರೆ ಎಲ್ಲಂದ್ರಲ್ಲಿ ಈ ಗುಂಡಿಗಳಾಗಿದೆ. ಆ ಗುಂಡಿಯನ್ನ ತಪ್ಪಿಸೋದಕ್ಕೆ ಅಂತ ಹೇಳಿ ಹೋದಂತಹ ಸಂದರ್ಭದಲ್ಲಿ ಆಕ್ಸಿಡೆಂಟ್ ಆಗುತ್ತೆ. ಮತ್ತೊಂದ್ ಕಡೆ ದೃಶ್ಯಗಳಲ್ಲಿ ಚರಂಡಿ ಎಷ್ಟರ ಮಟ್ಟಿಗೆ ಹೇಗೆ ಅದು ನೀರು ಹರಿದು ಹೋಗೋದಕ್ಕೂ ಸಹ ಜಾಗ ಇಲ್ಲ.
ಅನ್ನುವಂಥದ್ರ ಮಟ್ಟಿಗೆ ಅಲ್ಲಿ ಅದ್ರೊಳಗಡೆ ಹೆಂಗೆ ಪಾಚಿ ಕಟ್ಕೊಂಡಿರುವಂತಹ ದೃಶ್ಯವನ್ನ ಗಮನಿಸಿದ್ರೆ ಪಾಪ ಅದನ್ನ ನೋಡ್ಕೊಂಡು ಓಡಾಡೋರಂತೂ ಮೂರ್ ದಿನ ಆದ್ರೂ ಊಟ ಮಾಡಲ್ವೋ ಏನೋ. ನಮಗೆ ಇಲ್ಲಿ ಕೂತ್ಕೊಂಡು ನೋಡುವಂತ ಸಂದರ್ಭದಲ್ಲಿ, ಕೇವಲ ಕ್ಯಾಮ್ರಾದಲ್ಲಿ ನೋಡಿದಂತಹ ಸಂದರ್ಭದಲ್ಲೇ ಅಬ್ಬಬ್ಬಾ ಈ ರೀತಿನೂ ಇದೆಯಾ, ಹೀಗೂ ಇರತ್ತಾ ಅನ್ನುವಂತಹ ಸ್ಥಿತಿ ಒಂದ್ ಕಡೆ ಆದ್ರೆ, ಇದನ್ನೆಲ್ಲ ಸುಧಾರಿಸಬೇಕಾದಂಥವ್ರು ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ ಅನ್ನುವಂಥದ್ರ ಬಗ್ಗೆ ಇನ್ನು ಸ್ಥಳೀಯವರು ಈ ಕುರಿತಂತೆ ಸಾರ್ವಜನಿಕರು ಸ್ಥಳೀಯ ನಾಯ ಮಟ್ಟದಲ್ಲಿ ಅವ್ರು ಏನ್ ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ, ಯಾವ ರೀತಿ ಈ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ ಅನ್ನುವಂಥದ್ರ ಬಗ್ಗೆ ದೊಡ್ಡ ಬಾಣಸವಾಡಿಯ ಜನತೆ ಮಾತನಾಡಿದ್ದಾರೆ ನಮ್ಮ ಮಯೂರ ಟಿವಿ ಒಟ್ಟಿಗೆ. ಬನ್ನಿ ಒಮ್ಮೆ ನೋಡೋಣ.
ಸರ್, ನಮ್ಮ ಹೆಸರು ಬಾಲಾಜಿ ಅಂತ, ಇದೇ ಬಾಣಸವಾಡಿ ನಿವಾಸಿ ನಾನು. ಆ್ಯಕ್ಚುಲಿ ನಮ್ಮ ಪ್ರಾಬ್ಲಮ್ ಬಂದು ತುಂಬ ಈ ಇಂಡಿಯನ್ ಆಯಿಲ್ ಫ್ಲೈಓವರ್ ಬ್ರಿಡ್ಜ್ ಐತಲ್ಲ, ಮೇನ್ ಪ್ರಾಬ್ಲಮ್ ಬಂದು ಅದೊಂದು.
ಹ್ಞೂ ಹ್ಞೂ ಫ್ಲೈಓವರ್ ಪ್ರಾಬ್ಲಮ್ ಏನು?
ಅದು ಯಾವ ಹಾಂ ಅದು ಆ್ಯಕ್ಚುಲಿ ಬ್ರಿಡ್ಜು ಹೊಡಿಬೇಕಾಗಿತ್ತು, ಡೆಮಾಲಿಷನು. ಅದು ಸ್ಯಾಂಕ್ಷನ್ ಆಗಿದೆ, ಇನ್ನೂ ಸ್ಟಾರ್ಟ್ ಮಾಡಿಲ್ಲ.
ಹ್ಞೂ
ಯಾಕಂದರೆ ಇಲ್ಲಿಂದ ಸಿಟಿಗೆ ಹೋಗ್ಬೇಕಂದ್ರೆ ಮಿನಿಮಮ್ ಆ ಬ್ರಿಡ್ಜ್ ದಾಟಬೇಕಾದ್ರೆ ಒನ್ ಅವರಿಂದ one and half an hour ಬೇಕು, ಬರೀ ಒಂದು ಅರ್ಧ ಕಿಲೋಮೀಟ್ರು ಇಲ್ಲ. ಮೇನ್ ಅದೊಂದು ಕೆಲಸ ಆಗಬೇಕಾಗಿತ್ತು
ಅದು ಯಾ ಯಾಕೆ ಅಷ್ಟೊಂದು ಟೈಮ್ ಹಿಡಿಯುತ್ತೆ?
ಸರ್.
ಅಷ್ಟು ಆ ಬ್ರೆ ಫ್ಲೈಓವರ್ನ ದಾಟಕ್ಕೆ ಒಂದು ಅರ್ಧ ಅರ್ಧನ್ ಅವರ್ ಬೇಕಾಗುತ್ತೆ ಅಂತ.
ಆ್ಯಕ್ಚುಲಿ ಅದು ಬ ಫ್ಲೇವರ್ ಬಂದು ಚಿಕ್ಕದಾಗಿದೆ ಸರ್. ಅದು ಆ್ಯಕ್ಚುಲಿ ಇಲ್ಲಾಂದರೆ ಒಂದು ಒನ್ ವೇನ ಮಾಡಬೇಕು, ಇಲ್ಲಾಂದರೆ ಒನ್ ವೇ ಮಾಡಿದ್ರೆ ಸ್ವಲ್ಪ ಬೆಟ್ರ್ ಇರ್ತದೆ.
ಹಾಂ. ಹ್ಞೂ
ಅದು ಆ್ಯಕ್ಚುಲಿ ಸ್ಯಾಂಕ್ಷನ್ ಆಗಿದೆ, ನೂರು ಕೋಟಿ ರೂಪಾಯಿ ಏನೋ ಸ್ಯಾಂಕ್ಷನ್ ಆಗಿದೆ.
ಹ್ಞೂ
ಆ್ಯಕ್ಚುಲಿ ಇವಾಗ ಕಾಮಗಾರಿ ಸ್ಟಾರ್ಟ್ ಮಾಡಬೇಕೈತೆ, ಇನ್ನೂ ತಡೆ ಸ್ವಲ್ಪ ತಡೆ ಆಗ್ತಾಯಿದೆ. ದಯವಿಟ್ಟು ಅದೊಂದು ರಿಕ್ವೆಸ್ಟ್ ಮಾಡ್ಕೊಂಡೆ ಕೆ ಜೆ ಜಾರ್ಜ್ ಅವ್ರಿಗೂ ಅಷ್ಟೇ, ಆಮೇಲೆ ಎಂ ಪಿ ಪಿ ಸಿ ಮೋಹನ್ ಅವ್ರಿಗೂ ಇದು ಮಾಡ್ತಾಯಿದ್ದೀವಿ, ಅದೊಂದು ಮಾಡಿಕೊಡ್ಲಿ ಅಂತ. ಆಮೇಲೆ ಕೆರೆ ಸಮಸ್ಯೆ ಒಂದೈತೆ ನಮ್ಮದು. ಇಲ್ಲಿ ಫೈರ್ ಸ್ಟೇಷನ್ ಹಿಂಗುವಾಗ ಸುಮಾರು ಒಂದು ಕೆರೆ ಐತೆ, ಅದು ಸ್ವಲ್ಪ ಡೆವಲಪ್ಮೆಂಟ್ ಮಾಡಬೇಕು.
ಹ್ಞೂ ಏನೇನು ಡೆವಲಪ್ಮೆಂಟ್ ಮಾಡ್ಬೇಕು ಸರ್ ಕೆರೆದು?
ಕೆರೆದ ಅದೇ ಕೆರೆ ಸ್ವಲ್ಪ ಉಳಿಸ್ಕೊಂಡು ಪಾರ್ಕ್ ಥರ ಏನಾರು ಮಾಡಿ, ಇಲ್ಲಾಂದರೆ ಪ್ಲೇ ಗ್ರೌಂಡ್ ಏನಾನ ಸ್ವಲ್ಪ ಮಾಡೋದಕ್ಕೆ ವ್ಯವಸ್ಥೆ ಮಾಡಿಕೊಡ್ಬೇಕು.
ಹಾಂ. ಅಂದರೆ ಇವ ಇನ್ನೂವರೆಗೂ ಪ್ಲೇ ಗ್ರೌಂಡ್ ಯಾವುದೂ ಇಲ್ವಾ ಸರ್ ಬಾಣಸವಾಡಿ?
ಪ್ಲೇ ಗ್ರೌಂಡು ಇತ್ತು, ಇಲ್ಲಿ ಬೂತ್ ಗ್ರೌಂಡೆಲ್ಲ ಐತೆ.
ಹ್ಞೂ
ಇವಾಗ ಅದು ಕ್ಲಬ್ ಏನೋ ಮಾಡಿ ಅರ್ಧ ಗ್ರೌಂಡ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಕನ್ಸ್ಟ್ರಕ್ಷನ್ ನಡೆಯುವಾಗ ಇಲ್ಲಿ ಹುಡುಗರಿಗೆ ಯಾರಿಗೆ ಆ ಥರ ಇದಿಲ್ಲ, ಅದೊಂದು ಪ್ರಾಬ್ಲಮ್ ಐತೆ.
ಹ್ಞೂ
ಆಮೇಲೆ ಇದು ಈ ಬೋರ್ವೆಲ್ದು ಸ್ವಲ್ಪ ನೀರು ಪ್ರಾಬ್ಲಮ್ ಐತೆ, ಅದು ಕ್ಲಿಯರ್ ಮಾಡಿಕೊಡ್ಬೇಕು. ಅದು ಬೋರ್ವೆಲ್ ಕೆಲವು ರಿಪೇರಿ ಆಗಿದೆ, ಇನ್ನು ಈ ಸಮ್ಮರ್ ಟೈಮ್ ಬಂತಲ್ಲ, ಹೆಚ್ಚು ಬೋರ್ವೆಲ್ ಕೊಟ್ಟರೆ ಈ ಸಮ್ಮರ್ ಟೈಮ್ಗೆ ಕೆಲವು ಹೆಲ್ಪ್ ಆಗ್ತದೆ.
ಏನಾಗಿದೆ ಸರ್ ಬೋರ್ವೆಲ್ಲು? ಹ್ಞೂ
ಅದು
ನೀರು ಅಂದರೆ ಈಗ ಬರ್ತಾ ಇದೆಯಾ?
ಕಾವೇರಿ ವಾಟ್ರ್ ಬರ್ತಾ ಇದೆ, ಕಾವೇರಿ ವಾಟ್ರ್ ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ
ಕೆಲವು ಇವಾಗ ಸಮ್ಮರ್ ಸ್ಟಾರ್ಟ್ ಆಗ್ತದಲ್ಲ, ಬೋರ್ವೆಲ್ದು ಸ್ವಲ್ಪ ಇದು ಅದೊಂದು ಒಂದು ಮಾಡಬೇಕು.
ಹ್ಞೂ ಹ್ಞೂ ಸರ್, ಅಂದರೆ ಈಗ ಆ ಫ್ಲೈಓವರ್ದು ಕನ್ಸ್ಟ್ರಕ್ಷನ್ ಅಂತ ಅಂದ್ರಲ್ಲ, ಅದು ಯಾವಾಗ ಸ್ಯಾಂಕ್ಷನ್ ಆಗಿತ್ತು? ಅದು ಇನ್ನೂ ಯಾಕೆ ಮಾಡಲಿಲ್ಲ ಅಂತ ನಿಮ್ಗೇನಾದರೂ?
ಅದು ಫ್ಲೈಓವರ್ ಸ್ಯಾಂಕ್ಷನ್ ಆಗಿ ಆ್ಯಕ್ಚುಲಿ ಆಯಿತು. ಇವಾಗ ನನಗೆ ಗೊತ್ತಿರೋಂಗೆ ಮೂರು ತಿಂಗಳಿನ ಮುಂಚೆನೇ ಆ್ಯಕ್ಚುಲಿ ಪೇಪರಲ್ಲೇ ನೋಡಿದ್ದು.
ಹಾಂ
ಎಮ್ ಎಲ್ ಎ ಅವರು ವಿಸಿಟ್ ಮಾಡಿದ್ದಾರೆ, ಕೆ ಜೆ ಜಾರ್ಜ್ ಅವರು ವಿಸಿಟ್ ಮಾಡಿ ನೋಡಿ ಹೇಳಿದ್ದಾರೆ, ಸ್ಯಾಂಕ್ಷನು ಆಗಿದೆ.
ಹಾಂ
ಅದು ಸ್ವಲ್ಪ ತಡ ಆಗ್ತಾಯಿದೆ, ಆದಷ್ಟು ಬೇಗ ಮಾಡಿದ್ರೆ ಉತ್ತಮ, ಎಲ್ಲರಿಗೂ ಅನುಕೂಲ ಆಗ್ತದೆ.
ಹ್ಞೂ ಹ್ಞೂ
ಅದರಿಂದ ಕ ಯಾಕಂದರೆ ಈ ವರ್ಮ ಕಡೆಯಿಂದ ಹಿಡಿದು ಕೆ ಆರ್ ಪುರ ಕಡೆಯಿಂದ ಹೋದ್ರೂ ಎಲ್ಲ ಈ ಕಡೆಯೇ ಹೋಗ್ಬೇಕು, ಈ ಇಂಡಿಯನ್ ಆಯಿಲ್ ಫ್ಲೈಓವರ್ ಬ್ರಿಡ್ಜ್ ಮೇಲೇ ಹೋಗಬೇಕು.
ಹ್ಞೂ ಹ್ಞೂ
ಅದೊಂದು ಇದು ಮಾಡಬೇಕು. ಅದು
ಅದೊಂದು ತೊಂದರೆ, ತುಂಬ ತೊಂದರೆ ಆಗ್ತದೆ.
ಹಾಂ, ತುಂಬ ತೊಂದರೆ, ಅದರಿಂದ ತುಂಬ ತೊಂದರೆ ಆಗ್ತಾಯಿದೆ ಸರ್. ಸಡನ್ನಾಗಿ ಲೈಟ್ ಬಿಲ್ ಸಡನ್ನಾಗಿ ಕೊಡ್ತಾಯಿದ್ದಾರೆ, ಮುಂಚೆಯಿಂದ ಕರೆಂಟ್ ಬಿಲ್ ಕೊಟ್ಟಿರಲಿಲ್ಲ.
ಹ್ಞೂ.
ಇವಾಗ ಅದಕ್ಕೆ ಅದು ಸ್ವಲ್ಪ ಕೆ ಜೆ ಜಾರ್ಜ್ ಅವ್ರಿಗೆ ಗಮನಕ್ಕೆ ತಂದು ನಮ್ಮ ಎಮ್ ಎಲ್ ಎ ಅವ್ರಿಗೆ ಅದು ಬೆಸ್ಕಾಮ್ ಆಫೀಸರ್ನ ಯಾರನ್ನ ಕರೆದ್ಬಿಟ್ಟು ಅದೇನಾಯ್ತು, ಕೆಲವ್ರಿಗೆ ಸೂಚನೆ ಕೊಡ್ತಾರೆ, ಎಲ್ಲರೂ ಬಿಲ್ ಕಟ್ಟೇ ಕಟ್ತಾರೆ. ಇವಾಗ ಸಡನ್ನಾಗಿ ಐದು ಲಕ್ಷ ಆರು ಲಕ್ಷ ಇಮಿಡಿಯೇಟ್ ಕಟ್ಟ ಅಂದ್ರೆ ಆ ನಡ್ಸೋರ್ಗೆ ತುಂಬ ಕಷ್ಟ ಆಗ್ತದೆ
ಈ ಈ ಒಂದು ಅಮೌಂಟ್ ಎಷ್ಟು ಬಂದಿದೆಯೋ ಅದು ಎಷ್ಟು ದಿನದ್ದು ಸರ್ ಅಮೌಂಟು?
ಸರ್. ಅದು ಐದು ವರ್ಷ
ಐದು ವರ್ಷದ್ದು ಒಂದೇ ಸರಿ ಕಟ್ಟಬೇಕಂತ ಇದ್ದಾರಾ?
ಹಾಂ ಕಳಿಸಿದ್ದಾರೆ.
ಅಂದರೆ ಅಟ್ ಎ ಟೈಮ್ ಕಟ್ ಮಾಡಬೇಕಂತನಾ ಇಲ್ಲ
ಹಾಂ, ಹೌದು ಹೌದು, ಐದು ವರ್ಷದಿಂದ ಯಾರೂ ಬಿಲ್ ಕೊಟ್ಟಿರಲಿಲ್ಲ.
ಹಾಂ
ಒಂದೇ ಕಿತ ಬಂದರು ಮೀಟ್ರ್ ತೊಗೊಂಡ್ರು ಬಿಲ್ ಕಟ್ಟಬೇಕು ಅಂತ ಹೇಳಿದ್ರು. ಇವಾಗ ಅವರು ನಡ್ಸೋರಿಗೆ ಬಿಲ್ ತಿಂಗ್ಳು ತಿಂಗ್ಳು ಕೊಟ್ಟರೆ ಅವರು ಕಟ್ತಾರಲ್ಲ, ಒಂದೇ ಕಿತ ಎಲ್ಲಿಂದ ತೊಗೊಂಡು ಬಂದು ಕೊಡ್ತಾರೆ?
ಹಾಂ ಹಾಂ ಅಂದರೆ ಮನೆ ಮನೆಗಳಿಗೆ ಬಂದಿರೋ ನೀರು ಮನೆಗೆ ಬಿಟ್ಟಿರೋ
ಮನೆ ಅಲ್ಲ, ಮನೆ ಬಿಟ್ಟಿರೋದಲ್ಲ ಸರ್, ಐದು ರೂಪಾಯಿ ಫ್ರೀ ಪ್ಲಾಂಟ್ ಐತಲ್ಲ ಅದ್ರದ್ದು.
ಹಾಂ ಐದು ರೂಪಾಯಿ ಫ್ರೀ ಕಾಯಿನ್ದು ಅದರದ್ದು ಐದು ಲಕ್ಷ ಕಟ್ಟಬೇಕಂತ ಈಗ ನೋಟಿಸ್.
ಹಾಂ, ಅದು ಬಿಲ್ ಇದು ಮಾಡಿದ್ದಾರೆ.
ಹಾಂ,
ನೋಟಿಸ್ ಅಲ್ಲ, ನೋಟಿಸು ಕೊಟ್ಟಿಲ್ಲ, ಡೈರೆಕ್ಟಾಗಿ ಬಂದು ಕಿತ್ತಾಕ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ.
ಡೈರೆಕ್ಟು.
ಡೈರೆಕ್ಟ್ ಕಿತ್ತಾಕ್ಬಿಟ್ಟಿದ್ದಾರೆ ನೋಟಿಸ್.
ಈಗ ಯಾವಾಗ ನಡೆದಿದ್ದು ಸರ್ ಇದೆಲ್ಲ?
ಇದಾಯ್ತು ಮೂರು ತಿಂಗಳ ಮೇಲೆ ಆಯಿತು.
ಹ್ಞೂ, ಮೂರು ತಿಂಗಳಿಂದನೂ. ಅಂದರೆ ಈಗ ಏನು ಮಾಡಿದ್ದೀರಾ ಇವಾಗ ಅಮೌಂಟ್ ಕಟ್ಟೋಕ್ಕೆ?
ಅಮೌಂಟ್ ಅಂದರೆ ಅದೇ ಅದು ತಿಂಗ್ಳು ತಿಂಗ್ಳು ಪಾರ್ಟ್ ಪೇಮೆಂಟ್ ಅವ್ರು ಕಟ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಹಾಂ
ಅವ್ರು ಬೆಸ್ಕಾಮ್ ಆಫೀಸರ್ ಒಪ್ಕೊತ ಇಲ್ಲ, ಒಂದೇ ಕಿತ್ತ ಕ್ಲಿಯರ್ ಮಾಡಿ ಅಂತ ಹೇಳ್ತಾ ಇದ್ದಾರೆ ಅದು.
ಹ್ಞೂ ಹ್ಞೂ ಅದರಿಂದ ತೊಂದರೆ ಆಯ್ತು.
ಹ್ಞೂ,
ಓಕೆ ಸರ್.
ಅದು ಕಟ್ಟ ಅದೊಂದು ಇವಾಗ ಬಿಲ್ ಕೊಟ್ಟರೆ ಅವರು ಕಟ್ಕೊಂಡು ಹೋಗ್ತಾರೆ. ಇವಾಗ ಸಡನ್ನಾಗಿ ಎಲ್ಲ ಪ್ಲಾಂಟ್ ಇಡೀ bengaluru ಲ್ಲೇ ಎಲ್ಲರೂ ನಡೆಸ್ತಾ ಇದ್ದಾರೆ.
ಹ್ಞೂ
ಕೆಲವು ಜಾಗದಲ್ಲಿ ಕರೆಂಟ್ ಬಿಲ್ ಕರೆಕ್ಟಾಗಿ ಕಟ್ತಾ ಇದ್ದಾರೆ, ಕೆಲವು ಕಟ್ತಾರೆ. ಒಂದೇ ಕಿತ್ತ ಕಟ್ಟೆ ಅಂದರೆ ಎಲ್ಲಿಂದ ಕಟ್ತಾರೆ?
ಹ್ಞೂ
ಈಗ ಯಾರಿಗೆ ಪ್ರಾಬ್ಲಮ್ ಅವ್ರು ಕ್ಲೋಸ್ ಮಾಡ್ಕೊಂಡು ಹೋಗಿದ್ದಾರೆ, ಇವಾಗ ಜನಕ್ಕೆ ಅವಶ್ಯ ಪಡ್ತಾ ಇದ್ದಾರೆ.
ಹ್ಞೂ
ಅದ್ರದ್ದು ತಲೆ ಕೆಡ್ಸ್ಕೊತಾ ಇಲ್ಲ ಯಾರು. ಅದೊಂದು ಸ್ವಲ್ಪ ಇದು ಮಾಡಬೇಕು.
ಹೆಸರು ಮೊಹಮ್ಮದ್ ಇಮ್ರಾನ್ ಅಂತ. ಇಲ್ಲಿ ಬಂದ್ಬಿಟ್ಟು ನಾವು ಬಾಣಸವಾಡಿ ಮೈನ್ ರೋಡು ಸುಬ್ಬನ್ ಪಾಳ್ಯ ಮಾತಾಡ್ತಾ ಇದ್ದೀವಿ. ಇಲ್ಲೆಲ್ಲ ಸ್ವಲ್ಪ ಟ್ರಾಫಿಕ್ ಪ್ರಾಬ್ಲಮ್ ಇದೆ, ಆಮೇಲೆ ಸ್ಯಾಲೆಂಟ್ರಿ ಪ್ರಾಬ್ಲಮ್ ಇದೆ ಇಲ್ಲಿ.
ಹಾಂ, ಯಾವಾಗಿಂದ ಇದೆ ಸರ್ ಅದು ಪ್ರಾಬ್ಲಮ್?
ಇದು ಬಂದ್ಬಿಟ್ಟು ನಾಲ್ಕು ತಿಂಗಳ ಹೋಗ್ತಾ ಇದೆ ನೀರು ಸ್ಯಾಲೆಂಟ್ರಿದು, ನಾಲ್ಕು ತಿಂಗಳಿಂದ ನಾಲ್ಕು ತಿಂಗಳ ಹೋಗ್ತಾ ಇದೆ.
ಯಾವಾಗಿಂದ? ನಾಲ್ಕು ತಿಂಗಳಿಂದ. ಹಾಂ
ಅದು ಯಾರೂ ರೆಸ್ಪಾನ್ಸು ತೊಗೊಳ್ತಾ ಇಲ್ಲ. ಓನರ್ಗೆ ಹೇಳಿದ್ರೆ ಇವತ್ತು ನಾಳೆ ಇವತ್ತು ನಾಳೆ ಅಂತ ಹೇಳ್ತಾ ಇದ್ದಾರೆ.
ಹಾಂ ಅಂದರೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇರ್ತಾರೆ ಇರ್ತಾರಲ್ಲ, ಅವ್ರಿಗೆ ಏನಾದ್ರು
ಅದು ಹೇಳಿದ್ರೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಆದರೂ ಯಾರೂ ರೆಸ್ಪಾನ್ಸ್ ಬೋರ್ಡ್ ತಗೊಳ್ತಾ ಇಲ್ಲ.
ಯಾವಾಗ ಕಂಪ್ಲೇಂಟ್ ಕೊಟ್ಟಿದ್ರು? ಯಾರ್ಯಾರಿಗೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೀರಾ ಸರ್?
ಓನರ್ ಮೇಲೆ ಕೊಟ್ಟಿದ್ದೀವಿ ನಾವು, ಬಿಲ್ಡಿಂಗ್ ಓನರ್ ಮೇಲೆ.
ಹಾಂ,
ಆಮೇಲೆ ಹೋಗ್ಬಿಟ್ಟು ಇಲ್ಲಿ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾ ಇದ್ದೀವಿ.
ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ?
ಬಿ ಬಿ ಎಮ್ ಪಿ ಅವ್ರ ಆಫೀಸ್ಗೆ ಹೋಗಿದ್ದೀವಿ ನಾವು, ಅವ್ರೇನು ರೆಸ್ಪಾನ್ಸು ತೊಗೊಳ್ತಾ ಇಲ್ಲ.
ಹಾಂ ಹಾಂ ಅಂದರೆ ಯಾಕೆ ತಗೊತಾ ಇಲ್ಲ ಅಂತ ನಿಮ್ಗೆ ಏನಾದ್ರು ಗೊತ್ತಿದೆಯಾ ಅಂತ?
ಹಾಂ,
ಯಾಕೆ ಕಂಪ್ಲೇಂಟ್ನ ತಗೊತಾ ಇಲ್ಲ ಅಂತ?
ಗೊತ್ತಿಲ್ಲ, ಅದು ಯಾರೂ ರೆಸ್ಪಾನ್ಸೇ ತೊಗೊಳ್ತಾ ಇಲ್ಲ. ಚೇಂಬರು ಇಲ್ಲೂ ಬ್ಲ್ಯಾಕ್ ಆಗಿದೆ.
ಹಾಂ
ಅದು ಟ್ರಾಫಿಕ್ದು ಇದು ಒನ್ ವೇದು ಹಾಕಿದ್ರು, ಅದು ಎತ್ತ ಮೇಲೆ ಇದು ಇಲ್ಲೂ ಲೀಕ್ ಆಗ್ತಾಯಿದೆ.
ಹಾಂ ಹಾಂ
ಆಮೇಲೆ ನಾವು ಇದು ಮಾಡಿಬಿಟ್ಟು ಜಲ್ಲಿ ಗಿಲ್ಲಿ ಹಾಕ್ಬಿಟ್ಟು ಅದು ಮುಚ್ಚಿದ್ದೀವಿ.
ಹಾಂ
ಆ ಪ್ರಾಬ್ಲಮ್ ಸ್ವಲ್ಪ ಅಸಲಾಗಿದೆ, ಇದು ಕ್ಲಿಯರ್ ಆಗ್ತಾಯಿಲ್ಲ ಅದು ನಾಲ್ಕು ತಿಂಗಳಿಂದ.
ಅಂದರೆ ಅಧಿಕಾರಿಗಳಿಗೂ ಹೇಳಿದ್ರು ಕೂಡ ಅವ್ರು ಸ್ಪಂದಿಸ್ತಾ ಇಲ್ಲದ್ರಿಂದ ನೀವೇ ಮಾಡ್ಕೊತಾ ಇಲ್ಲ.
ರೆಸ್ಪಾನ್ಸೇ ತೊಗೊಳ್ತಾ ಇದ್ದಿಲ್ಲ.
ಅಂದರೆ ನೀವೇ ಮಾಡ್ಕೊತಾ ಇದ್ದೀರಾ?
ಇವತ್ತು ನಾಳೆ ಇವತ್ತು ನಾಳೆ ಅಂತ ಇದ್ದಾರೆ.
ಹಾಂ, ಅಂದರೆ ನಿಮಗೆ ಬೇಕಾಗಿರೋ ಕೆಲಸ ನೀವೇ ದುಡ್ಡು ಕೊಟ್ಟು ನೀವೇ ಮಾಡಿಸ್ಕೊತಾ ಇದ್ದೀರಾ ಸರ್?
ನಾವು ದುಡ್ಡು ಕೊಡೋಕ್ಕೂ ರೆಡಿ ಇದ್ದೀವಿ, ಏನೋ ತೊಗೊಂಡ್ಬಿಟ್ಟು ಮಾಡಿ ಅಂದ್ರೂ ಕೇಳ್ತಾ ಇಲ್ಲ ಅವರು. ಏನು ರೆಸ್ಪಾನ್ಸೇ ಇಲ್ಲ, ಯಾರೂ ಬಂದು ನೋಡ್ತಾ ಇಲ್ಲ.
ಹಾಂ, ರಸ್ತೆ ವ್ಯವಸ್ಥೆ ಎಲ್ಲ ಯಾವ ರೀತಿ ಇದೆ ಸರ್?
ರಸ್ತೆ ಇಲ್ಲಿ ತುಂಬ ಟ್ರಾಫಿಕ್ ಪ್ರಾಬ್ಲಮ್ಮು. ಪೊಲೀಸ್ ಅವ್ರದ್ದು ಗಾಡಿ ನಿಂತ್ಕೊಳ್ಳೋಕೆ ಬಿಸ್ನೆಸ್ ಅವ್ರಿಗೆ ಬಿಸ್ನೆಸ್ ಮಾಡೋಕ್ಕೆ ಕೊಡ್ತಾ ಇಲ್ಲ. ಒಂದು ಗಾಡಿ ನಿಂತ್ಕೊಂಡ್ರೆ ಟ್ರಾಫಿಕ್ ಅವ್ರು ಬಂದ್ಬಿಟ್ಟು ತೊಂದರೆ ಕೊಡ್ತಾ ಇದ್ದಾರೆ ಪೊಲೀಸ್ ಅವರು.
ಹಾಂ, ಯಾಕೆ ತೊಂದರೆ ಕೊಡ್ತಾ ಇದ್ದಾರೆ? ಅದೇ ಯಾಕಂತ?
ಅದೇ ಈ ಗಾಡಿಗಳು ನಿಂತ್ಕೊಂಡು ಬಿಡ್ತಾರೆ ರೋಡ್ಗಳು, ಐದು ನಿಮಿಷ ನಿಂತ್ಕೊಳ್ಳೋಕ್ಕೆ ಬಿಡಲ್ಲ.
ಹಾಂ ಹಾಂ
ಆ ರೀತಿಯಿಂದ ಇಲ್ಲಿ ವ್ಯಾಪಾರವೂ ಇಲ್ಲಿ ಡಮ್ಮಿ ಆಗಿಬಿಟ್ಟಿದೆ.
ಹ್ಞೂ ಯಾವಾಗಿಂದ ಆಗಿದೆ?
ಇದು ಒಂದು ವರ್ಷದಿಂದ ಆಗ್ತಾಯಿದೆ.
ಹಾಂ, ಅಂದರೆ ಹಾಂ, ಇಲ್ಲಿ ಗೌರ್ಮೆಂಟ್ ಸ್ಕೂಲ್ಸ್ ಆದರೆ ಗೌರ್ಮೆಂಟ್ ಹಾಸ್ಪಿಟಲ್ಸ್ ಅವೆಲ್ಲ ವ್ಯವಸ್ಥೆ
ಫುಲ್ ಟ್ರಾಫಿಕ್ ಜಾಮ್ ಆಗಿಬಿಡ್ತಾಯಿದೆ ಇಲ್ಲಿ. ಗೌರ್ಮೆಂಟ್ ಸ್ಕೂಲ್ ಹೈನಿಯಾ ಗೌರ್ಮೆಂಟ್ ಇಲ್ಲಿ ಪಂಚಮುಖಿ ದಗ ಇನ್ನು ಮುಂದ್ಗಡೆ ಇದೆ ಅಲ್ಲಿ,
ಹಾಂ, ಎಲ್ಲ ಕರೆಕ್ಟಾಗಿ ನಡೀತಾ ಇದೆ?
ಅದು ನಡೀತಾ ಇದೆ.
ಹಾಂ
ನಮ್ಮದು ಸಮಸ್ಯೆ ಇದೇ ಇರೋದು ಮೈನು ಟ್ರಾಫಿಕ್ ಪ್ರಾಬ್ಲಮ್ಮು. ಪೊಲೀಸವರು ಗಿರಾಕಿಗಳು ನಿಂತ್ಕೊಳ್ಳೋಕೆ ಬಿಡ್ತಾ ಇಲ್ಲ ಗಾಡಿಗಳು.
ಹಾಂ,
ಸೆಕೆಂಡು ಇದು ಸೈಲೆಂಟ್ರಿದು
ಕುಡಿಯೋ ನೀರಿನ ವ್ಯವಸ್ಥೆ ಎಲ್ಲ ಕರೆಕ್ಟಾಗಿದೆಯಾ ಸರ್?
ಕುಡಿಯೋ ನೀರು ಬರ್ತಾ ಇದೆ ನಮಗೆ.
ಫುಟ್ಪಾತ್ ವ್ಯವಸ್ಥೆ ಸರ್
ಫುಟ್ಪಾತ್ ವ್ಯವಸ್ಥೆನೂ ಪರವಾಗಿಲ್ಲ, ಕರೆಕ್ಟಾಗಿದೆ.
ಎಲ್ಲ ಕರೆಕ್ಟಾಗಿದೆ? ಮೇಜರ್ ಆಗಿರೋ ಪ್ರಾಬ್ಲಮ್ ಏನಂದರೆ
ಅದೆಲ್ಲ ಏನಿಲ್ಲ, ಬೇರೆ ಮೇಜರು ಇದೇ ಇರೋದು ಟ್ರಾಫಿಕ್ ಪ್ರಾಬ್ಲಮ್ಮು, ಸ್ಯಾನಿಟ್ರಿ, ಆಮೇಲೆ ಟ್ರಾಫಿಕ್ ಪ್ರಾಬ್ಲಮ್ಮು.
ಸ್ಯಾನಿಟರಿ ಮತ್ತು ಹಾಂ
ಗಾಡಿ ಒಂದು ಕಸ್ಟಮರ್ ಬಂದ್ರೂ ಐದು ನಿಮಿಷ ಕಲ್ ಓಡಿಸ್ತಾ ಇದ್ದಾರೆ, ಅಲ್ಲಿ ನಿಲ್ಸ್ಕೊಳ್ಳಿ ಇಲ್ಲಿ ನಿಲ್ಸ್ಕೊಳ್ಳಿ ಅಂತ.
ಹಾಂ, ಅಂದರೆ ಕಸ ವಿಲೇವಾರಿನೂ ಕರೆಕ್ಟಾಗಿ. ಹಾಂ
ಇವಾಗ ಈ ಚೇಂಬರಿಂದ ನಮಗೆ ತುಂಬ ವ್ಯಾಪಾರ ಹಾಳಾಗಿದೆ, ವಾಸನೆ ತುಂಬ ಜಾಸ್ತಿ ಇದೆ. ಅದು ನಾವು ಓನರ್ಗೆ ಹೇಳಿ ಹೇಳಿ ಸಾಕಾಗಾಯಿತು. ಒಂದು ಇಲ್ಲಿ ಬಂದ್ಬಿಟ್ಟು ನಾವು ಇವಾಗ ಒಂದು ವರ್ಷ ಹತ್ರ ಆಗ್ತಾಯಿದೆ, ಚೇಂಬರ್ ರಿಲೀಸ್ ಆಗ್ತಾಯಿದೆ. ಅವ್ರಿಗೆ ಹೇಳಿ ಹೇಳಿ ಸಾಕಾಗಾಯಿತು, ಇನ್ನೂ ಮಾಡ್ತಾಯಿಲ್ಲ. ಇದರಿಂದ ನಮ್ಮದು ವ್ಯಾಪಾರ ಅರ್ಧಕ್ಕರ್ಧ ಹಾಳಾಗಿದೆ. ಇವಾಗ ಅದರಿಂದ ನಮಗೆ ಇದು ಚೇಂಬರ್ ಕ್ಲಿಯರ್ ಆದರೆ ನಮಗೆ ವಾಸಿ ಆಗುತ್ತೆ, ವ್ಯಾಪಾರ ತೊಂದರೆ.
ಯಾ
ಇನ್ನೊಂದು ಬಂದ್ಬಿಟ್ಟು ಟ್ರಾಫಿಕ್ಕಿಂದ ಮುಕ್ಕಾಲು ಭಾಗ ವ್ಯಾಪಾರ ಹೋಗಿದೆ, ಇದರಿಂದ ಅರ್ಧ ಭಾಗ ವ್ಯಾಪಾರ ಹೋಗಿದೆ.
ಹಾಂ
ನಾವು ಬಾಡಿಗೆ ಹೆಂಗೆ ಕಟ್ಟೋದು? ಅಡ್ವಾನ್ಸ್ ಕೊಟ್ಟು ಬಾಡಿಗೆ ಕೊಟ್ಟು ಮನೆ ವ್ಯವಹಾರ ನಡ್ಸೋಕ್ಕೆ ತುಂಬ ಕಷ್ಟ ಆಗ್ತಾಯಿದೆ. ನಿಮ್ಮ ಕಡೆಯಿಂದ ಏನಾಗುತ್ತೆ ಅದು ಮಾಡಿಕೊಟ್ರೆ ತುಂಬ ಒಳ್ಳೆಯದಾಗುತ್ತೆ.
ಸರ್, ಅಂದರೆ ಸ್ಯಾನಿಟರಿ ಕ್ಲೀನೇ ಸಮ ತೊಂದರೆ ಇದೆಯಲ್ಲ ಅಂದ್ರಲ್ಲ, ಅದು ಯಾವಾಗಿಂದ ಇದೆ ಸರ್?
ಕಮ್ಮಿ ಅಂದರೆ ಒಂದು ನ ಒಂದು ಐದಾರು ತಿಂಗಳಿಂದ ಇದೆ, ಐದಾರು ತಿಂಗಳಿಂದ ಇದೆ. ನಾವು ಅವ್ರಿಗೆ ಹೇಳ್ತಾನೆ ಇದ್ದೀವಿ, ಇವತ್ತು ಮಾಡ್ತೀನಿ ನಾಳೆ ಮಾಡ್ತೀನಿ ಅಂದು ಹಿಂಗೆ ಹೇಳ್ತಾ ಇದ್ದಾರೆ. ಅದು ಮಾಡಿ ಮಾಡಿ ಕೊಟ್ಟಂಗಿಲ್ಲ.
ಅಂದರೆ ಈ ಸ್ಯಾನಿಟರಿ ಕ್ಲೀನಿಂಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಇಂಟಿಮೇಟ್ ಮಾಡಿದ್ದೀರಾ ಸರ್ ನೀವು ಈ ಥರ ನಮ್ಗೆ ಈ ಥರ ಸಮಸ್ಯೆ ಇದೆ ಅಂತ?
ಆಲ್ರೆಡಿ ನಾವು ಒಂದು ಮಾಡಿದ್ದೀವಿ, ಆದರೆ ಅವರು ಇದ್ರ ಬಗ್ಗೆ ಏನು ಆ್ಯಕ್ಷನ್ ತೊಗೊಳ್ತಾ ಇಲ್ಲ.
ಹಾಂ
ಅದು ನೀವು ನಮಗೆ ಅದ್ರ ಬಗ್ಗೆ ಗೊತ್ತಾಗ್ತಾ ಇಲ್ಲ.
ಹಾಂ, ಅದು ಯಾಕೆ ತಗೊತಾ ಇಲ್ಲ ಅಂತ ನಿಮ್ಗೆ ಏನಾದ್ರು ಗೊತ್ತಿದೆಯಾ ಸರ್?
ಮತ್ತು ನಾವು ಓನರ್ಗೂ ಹೇಳಿದ್ದೀವಿ, ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ ಓನರು.
ಹಾಂ ಹಾಂ
ಆದರೆ ಅವರು ಓನರು ರೆಸ್ಪಾನ್ಸ್ ತಗೊಳ್ತಾ ಇಲ್ಲ.
ರೆಸ್ಪಾನ್ಸ್ ತಗೊಳ್ತಾ ಇಲ್ಲ.
ಹಾಂ
ನಿನ್ನೆಗೆ ಡೈಲಿನೂ ಹೇಳ್ತೀವಿ, ನಿನ್ನೆನೂ ಹೇಳಿದ್ದೀವಿ, ಅದ್ರ ಬಗ್ಗೆ ಅವ್ರು ಏನೂ ರೆಸ್ಪಾನ್ಸ್ ತಗೊಳ್ತಾ ಇಲ್ಲ.
ಹಾಂ, ಆ್ಯಕ್ಷನ್. ಮತ್ತು ಟ್ರಾಫಿಕ್ ಸಮಸ್ಯೆ ಇದೆ ಅಂದ್ರಲ್ಲ, ಅದು ಅದು ಅದರಿಂದ ನಿಮಗೆ ಯಾವ ರೀತಿ ತೊಂದರೆ ಆಗ್ತಾಯಿದೆ ಅದರಿಂದ?
ಹೌದು ಸರ್, ಹೌದು ಹೌದು, ಇವಾಗ ಇಲ್ಲಿ ಕಸ್ಟಮರು ರೋಡಲ್ಲಿ ಗಾಡಿ ನಿಲ್ಲಿಸಿ ಒಳಗೆ ಬರಬೇಕು ಅಂಗಡಿಗೆ.
ಹಾಂ
ಒಂದು ಟೂ ವೀಲರ್ ನಿಲ್ಸ್ಕೊ ನಿಲ್ಸೋಕ್ಕೆ ಕಷ್ಟ, ಇದು ಪೊಲೀಸ್ ಅವ್ರದ್ದು ತೊಂದರೆ ಇದೆ, ಮತ್ತು ಗಾಡಿದು ಟ್ರಾಫಿಕ್ ಜಾಸ್ತಿ ಇದ್ರಿಂದ ತೊಂದರೆ ಆಗಿದೆ.
ಹಾಂ ಅಂದರೆ ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆನೂ ಇಲ್ಲ.
ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ. ಪಾರ್ಕಿಂಗ್ ಮೈನ್ ಬಂದ್ಬಿಟ್ಟು ಬಿಲ್ಡಿಂಗಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ. ಕಸ್ಟಮರ್ ರೋಡಲ್ಲಿ ನಿಲ್ಸಿ ಬರಬೇಕು.
ಹಾಂ
ಅಲ್ಲಿ ನಿಲ್ಸಿದ್ರೆ ಪೊಲೀಸ್ ಅವರು ತೊಂದರೆ ಕೊಡ್ತಾರೆ. ಮತ್ತು ಟ್ರಾಫಿಕ್ ಟ್ರಾಫಿಕ್ ಟ್ರಾಫಿಕ್ದು ತೊಂದರೆ ಇದೆಯಲ್ಲ.
ಫೈನ್ ಹಾಕ್ತಾ ಇದ್ದಾರೆ.
ಹಾಂ
ಇವಾಗ ಇವರು ಬಿಲ್ಡಿಂಗ್ ಕಟ್ಟಿದವರು ನಮಗೆ ಪಾರ್ಕಿಂಗ್ ಕೊಟ್ಟಿದ್ರೆ ಚೆಂದ ಇತ್ತು ವ್ಯಾಪಾರಕ್ಕೆ. ಪಾರ್ಕಿಂಗು ಇಲ್ಲ, ಇದು ಇದು ಮೋರಿನೂ ಅವ್ರು ಕ್ಲೀನ್ ಮಾಡಿ ಕೊಡ್ತಾ ಇಲ್ಲ.
ಹಾಂ
ಚೇಂಬರು ಆರು ತಿಂಗಳಿಂದ ಹೋಗ್ತಾ ಇದೆಯಲ್ಲ, ವಾಸನೆಗೆ ಕಸ್ಟಮರು ನಿಂತ್ಕೊಳ್ತಾ ಇಲ್ಲ.
ಹಾಂ ಹ್ಞೂ
ನಮಗೆ ತುಂಬ ತೊಂದರೆ ಆಗಿದೆ. ನಿಮ್ಮ ಕಡೆಯಿಂದ ಎಷ್ಟು ಸಹಾಯ ಸಹಾಯ ಮಾಡೋಕ್ಕಾಗುತ್ತೆ ಮಾಡಿ.
ರಸ್ತೆಗಳೆಲ್ಲ ಕರೆಕ್ಟಾಗಿದೆಯಾ ಸರ್?
ಏನು ರಸ್ತೆಗಳು?
ಮೈನ್ ರೋಡ್ ರಸ್ತೆಗಳಾಗಲಿ, ಗಲ್ಲಿ ರಸ್ತೆಗಳಾಗಲಿ.
ಅದೇ ಟ್ರಾಫಿಕ್ ಜಾಸ್ತಿ.
ಅಲ್ಲ, ಅದೇ ಟ್ರಾಫಿಕ್ ಇದೆ. ಟ್ರಾಫಿಕ್ಕಿಂದ ನಮ್ಮದು ಮೊದಲಿಕ್ಕಿಂತ ಇವಾಗ ಅರ್ಧಕ್ಕರ್ಧ ವ್ಯಾಪಾರ ಹಾಳಾಗಿದೆ.
ಹಾಂ
ಟ್ರಾಫಿಕ್ ಜಾಸ್ತಿ ಆಗಿದೆ ಅಲ್ಲ. ಪಾರ್ಕಿಂಗ್ ಕೊಟ್ಟಿದ್ರೆ ಓನರು ನಮಗೆ ಸ್ವಲ್ಪ ಚೆನ್ನಾಗಿತ್ತು.
ಹಾಂ ನೀರಿನ ವ್ಯವಸ್ಥೆ ಎಲ್ಲ ಕರೆಕ್ಟಾಗಿದೆಯಾ?
ನಮ್ಮ ಅಂಗಡಿಗೆ ನೀರಿನ ವ್ಯವಸ್ಥೆ ಏನು ತೊಂದರೆ ಇಲ್ಲ. ಆದರೆ ಇವರು ಹೋಟ್ಲವ್ರಿಗೆ ನೀರು ಬೇಕಾಗಿತ್ತು, ಅವ್ರು ಇನ್ನೂವರೆಗೂ ಮಾಡಿಕೊಟ್ಟಿಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಅಂದರೆ ಸರ್ಕಾರದಿಂದ ಏನು ಮಾಡಬೇಕು?
ಹಾಂ, ಸರ್ಕಾರದಿಂದ ಮತ್ತು ಫಸ್ಟು ನಮಗೆ ಓನರು ಸಹಾಯ ಮಾಡಬೇಕಲ್ಲ. ಓನರ್ ಏನಿದೆ, ನಾವು ಬಾಡಿಗೆ ಅವ್ರಿಗೆ ಅಡ್ವಾನ್ಸ್ ಕೊಟ್ಟಿದ್ದೀವಿ, ಬಾಡಿಗೆ ಕೊಟ್ಟಿದ್ದೀವಿ, ಅವ್ರ ಸಹಾಯ ನಮಗೆ ಮಾಡಿ ಕೊಡಬೇಕು. ಇವಾಗ ಓನರ್ ರೆಸ್ಪಾನ್ಸ್ ತೊಗೊಂಡು ಅವ್ರು ನಮಗೆ ಮಾಡಿ ಕೊಟ್ಟರೆ ಚೆನ್ನಾಗಿರುತ್ತೆ.
ಎಸ್, ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ ಸ್ಥಳೀಯ ಜನರ ಗೋಳನ್ನ. ಪ್ರಮುಖವಾಗಿ ಬಾಣಸವಾಡಿ ಅಂತ ಅಂದ್ರೆ ಆ ರಸ್ತೆಯಲ್ಲಿ ಟ್ರಾಫಿಕ್ ಜಾಮ್ ಸಮಸ್ಯೆ. ಯಾಕಂದ್ರೆ ಅದು ಈಗಲಿಂದಲೂ ಸಾಕಷ್ಟು ವರ್ಷಗಳಿಂದಲೂ ಸಹ ಅಲ್ಲಿ ಟ್ರಾಫಿಕ್ ಜಾಮ್ ನಿಂದ ಜನತೆ ಬಳಲ್ತಾನೆ ಇದ್ದಾರೆ. ಅದರಿಂದ ಮುಕ್ತಿ ಸಿಕ್ಕಿದ್ರೆ ಸಾಕಪ್ಪ ಅಂತ ಹೇಳಿ ನಿಟ್ಟುಸಿರನ್ನ ಬಿಡೋದಕ್ಕೆ ಅಂತ ಹೇಳಿ ಈಗೇನು ಕಾಮಗಾರಿಗೆ ಚಾಲನೆ ಕೊಟ್ಟಿದ್ದಾರೆ. ಕಾಮಗಾರಿ ಇನ್ನೂ ಪೂರ್ಣಗೊಂಡಿಲ್ಲ. ಮತ್ತೆ ಒಂದ್ ಕಡೆ ಹೋದ್ರೆ ಒನ್ ವೇ ಇರುತ್ತೆ, ಮತ್ತೆ ಅಕಸ್ಮಾತ್ ಆ ಜಾಗಕ್ಕೆ ಬರ್ಬೇಕು ಅಂತಂದ್ರೆ ಮಿನಿಮಮ್ ಅರ್ಧ ಗಂಟೆ ಟೈಮ್ ಬೇಕಾಗುತ್ತೆ ಒಂದು ರೌಂಡ್ ಸುತ್ತ ಹಾಕೊಂಡ್ ಬರೋದಕ್ಕೆ. ಅದ್ರ ಜೊತೆಗೆ ಮ್ಯಾನ್ ಹೋಲ್ಸ್ಗಳ, ಚೇಂಬರ್ಗಳ ಸಮಸ್ಯೆ ಇದೆ. ಈ ಚೇಂಬರ್ ಸಮಸ್ಯೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ವಿಚಾರಕ್ಕೆ ಅಧಿಕಾರಿಗಳ ಗಮನಕ್ಕೆ ತಂದು ಆದಷ್ಟು ಬೇಗ ನಮ್ಗೆ ಇದನ್ನ ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಹೇಳಿ ಮನವಿ ಮಾಡ್ಕೊಂಡಿದ್ದಾರೆ. ಆ ಜೊತೆಗೆ ಕಂಪ್ಲೇಂಟ್ ಅನ್ನು ಸಹ ಕೊಟ್ಟಿದ್ದಾರೆ. ಆದ್ರೆ ಇದುವರೆಗೂ ಸಹ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಸ್ಥಳವನ್ನ ಪರಿಶೀಲನೆ ಮಾಡಿಲ್ಲ. ಅದಕ್ಕೆ ಒಂದು ಆ ಏನು ಶಾಶ್ವತವಾದಂತಹ ಪರಿಹಾರ ಏನ್ ಮಾಡಬೇಕು, ಇದರಿಂದ ಜನತೆಗೆ ಸಮಸ್ಯೆ ಆಗುತ್ತೆ ಅನ್ನುವಂತಹದ್ರ ಬಗ್ಗೆ ಕೂಡ ಎಚ್ಚೆತ್ಕೊಂಡಿಲ್ಲ, ಅದನ್ನು ಕೂಡ ಇದುವರೆಗೂ ಸರಿಪಡಿಸಿಲ್ಲ ಅನ್ನುವಂತಹದ್ದೇ ಪ್ರಮುಖವಾಗಿ ದೊಡ್ಡ ಬಾಣಸವಾಡಿಯ ಸುತ್ತಮುತ್ತ ಈಗ ಸದ್ಯ ಅಲ್ಲಿನ ಜನತೆ ಎದುರಿಸ್ತಾ ಇರುವಂತಹ ಆ ಸಮಸ್ಯೆ ಇದಾಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಒಂದ್ ಕಡೆ ಕಸದ ರಾಶಿ, ಮ್ಯಾನ್ ಹೋಲ್ಗಳು ಸರಿಯಾಗಿ ಅದು ಚೇಂಬರ್ ವ್ಯವಸ್ಥೆ ಇಲ್ಲ, ನೀರ್ ಹರಿದೋಗುತ್ತೆ, ಅದು ಓಪನ್ ಮಾಡಿ ಬಿಟ್ಟಿರೋ ಕಾರಣದಿಂದಾಗಿ ಅದರ ವಾಸನೆಗೆ, ದುರ್ನಾತಕ್ಕೆ ಬರುವಂತಹ ವ್ಯಾಪಾರಿಗಳು ಏನಿರ್ತಾರೆ, ವ್ಯಾಪಾರಸ್ಥರಿಗೆ ಒಂದ್ ಕಡೆ ವ್ಯಾಪಾರವೇ ಇಲ್ಲದಂತಾಗಿದೆ. ಯಾವ ಕಾರಣಕ್ಕೆ ಅಂತಂದ್ರೆ ಅದು ಚೇಂಬರ್ ಸರಿ ಇಲ್ಲ, ಅದರ ವಾಸನೆ ದುರ್ನಾತ ಹೊಡಿತಾ ಇದೆ. ಆ ಮತ್ತೊಂದ್ ಕಡೆ ಆ ಫುಟ್ಪಾತ್ ಅನ್ನ ಸರಿ ಮಾಡೋದಕ್ಕೆ ಅಂತ ಹೇಳಿ ಓಪನ್ ಮಾಡಿಬಿಟ್ಟು ಅದನ್ನು ಸರಿಯಾಗಿ ಕ್ಲೋಸ್ ಮಾಡಿಲ್ಲ. ಆದ್ರೆ ಅವೆಲ್ಲ ಕಾರಣಗಳಿಂದ ವ್ಯಾಪಾರಸ್ಥರ ಮೇಲೆ, ವ್ಯಾಪಾರಿಗಳ ಮೇಲೆ, ಇಬ್ಬರ ಮೇಲೂ ಸಹ ಇದು ಪರಿಣಾಮ ಬೀರ್ತಾ ಇದೆ, ನಮ್ಗೆ ಲಾಸ್ ಆಗ್ತಾ ಇದೆ ಅನ್ನುವಂತಹ ಅಳಲನ್ನ ಸಹ ಅವರು ತೋಡ್ಕೊಳ್ತಾ ಇದ್ರು. ಅಧಿಕಾರಿಗಳ ಗಮನಕ್ಕೆ ಎಷ್ಟು ಬಾರಿ ತಂದ್ರೂ ಸಹ ಇನ್ನೂ ಎಚ್ಚೆತ್ಕೊಂಡಿಲ್ಲ, ಇದ್ರ ಬಗ್ಗೆ ಕ್ರಮವನ್ನ ಕೈಗೊಂಡಿಲ್ಲ ಅಂತ ಅಂದ್ರೆ ಇದಕ್ಕೆ ಯಾರು ಜವಾಬ್ದಾರಿ ಆಗ್ತಾರೆ? ಅಧಿಕಾರಿಗಳೇ ಈ ರೀತಿ ಬೇಜವಾಬ್ದಾರಿತನವನ್ನ ತೋರ್ಸಿದ್ರೆ ಜನಸಾಮಾನ್ಯರ ಪಾಡೇನು? ಎಷ್ಟು ದಿನಗಳ ಕಾಲ ಅಂತ ಹೇಳಿ ಇಂತಹ ಸಮಸ್ಯೆಗಳಿಂದ ಅವರು ಬಳಲ್ಬೇಕೋ ನಿಜಕ್ಕೂ ಗೊತ್ತಾಗ್ತಾ ಇಲ್ಲ. ಇನ್ಮುಂದಾದ್ರೂ ಅಧಿಕಾರಿಗಳು ಎಚ್ಚೆತ್ಕೊಳ್ತಾರ? ಮ್ಯಾನ್ ಹೋಲ್ನ ನೀರು ಹೊರಗೆ ಹೋಗ್ತಾ ಇದೆ, ಚರಂಡಿ ನೀರೇನಿರುತ್ತಲ್ವಾ, ಆ ಅದು ಸ್ಯಾನಿಟರಿ ನೀರು ಕಂಪ್ಲೀಟ್ ಆಗಿ ಹೋಗ್ತಾ ಇರೋದು ಆ ಚರಂಡಿಯನ್ನ ಸರಿ ಮಾಡೋದಕ್ಕೆ ಅಂತ ಹೇಳಿ ಓಪನ್ ಮಾಡಿಬಿಟ್ಟಿರುವಂತಹ ಜಾಗ ಹಾಗೆ ಓಪನ್ ಇದೆ. ಇದರಿಂದಾಗಿ ಸಹ ಜನತೆ ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ. ಇದೆಲ್ಲದ್ರಿಂದ ನಮ್ಗೆ ಮುಕ್ತಿ ಬೇಕು ಅಂತ ಹೇಳಿ ಕೂಡ ಅಲ್ಲಿನ ಜನತೆ ಕೇಳ್ತಾ ಇದ್ದಾರೆ. ಅಧಿಕಾರಿಗಳು ಇನ್ನಾದ್ರೂ ಎಚ್ಚೆತ್ಕೊಂಡು ಯಾವ ರೀತಿ ಕ್ರಮವನ್ನ ತೆಗೆದುಕೊಳ್ತಾರೆ ಅನ್ನುವಂತಹದನ್ನ ಸಹ ನಾವು ಗಮನಿಸಬೇಕಾಗಿದೆ. ಇದ್ರ ಬಗ್ಗೆ ಮಾತನಾಡೋದಕ್ಕೆ ಸ್ಥಳೀಯರಾದಂತಹ ನಜಂ ಪಾಷಾ ಅವರು ನಮ್ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಜಂ ಅವರೇ ನಮಸ್ಕಾರ. ನಜಂ ಅವರೇ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ ನಿಮ್ಗೆ? ನಜಂ ಪಾಷಾ ಅವರೇ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ ನಿಮ್ಗೆ? ಓಕೆ, ಕರೆ ಕಟ್ಟಾಗಿದೆ ಅನ್ಸುತ್ತೆ. ನಜಂ ಅವರೇ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ? ನಜಂ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ ನಿಮ್ಗೆ? ಓಕೆ, ಒಟ್ನಲ್ಲಿ ಏನು ಈಗ ಸದ್ಯ ಸ್ಥಳೀಯ ಜನತೆಗೆ ಪ್ರಮುಖವಾಗಿ ಅಲ್ಲಿ ಸಮಸ್ಯೆ ಆಗ್ತಾ ಇರೋದೇ ಟ್ರಾಫಿಕ್ ಜಾಮ್ನ ಸಮಸ್ಯೆ, ಮತ್ತೊಂದು ಕಡೆ ಆ ಏನು ಸ್ಯಾನಿಟರಿ ಪ್ರಾಬ್ಲಮ್ ಆಗ್ತಾ ಇದೆ. ಇದೆಲ್ಲದ್ರಿಂದ ನಮ್ಗೆ ಮುಕ್ತಿ ಬೇಕು. ಅಧಿಕಾರಿಗಳ ಗಮನಕ್ಕೆ ನಾವು ಈಗಾಗಲೇ ತಂದಿದ್ದೀವಿ, ಆದ್ರೂ ಸಹ ಅಧಿಕಾರಿಗಳು ಇದ್ರ ಬಗ್ಗೆ ಎಚ್ಚೆತ್ಕೊಂಡಿಲ್ಲ ಅನ್ನುವಂತಹದ್ರ ಬಗ್ಗೆ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು. ಅಧಿಕಾರಿಗಳು ಇನ್ನಾದ್ರೂ ಗಾಢ ನಿದ್ದೆಯಿಂದ ಎದ್ರು ಎದ್ದು ಇಂತಹದಕ್ಕೆ ಯಾವಾಗ ಬ್ರೇಕ್ ಹಾಕ್ತಾರೆ, ಇನ್ನಾದ್ರೂ ಎಚ್ಚೆತ್ಕೊಳ್ತಾರಾ? ಈಗ ಮಯೂರ ಟಿವಿ ವರದಿಯನ್ನ ಮಾಡೋದ್ರ ಮೂಲಕ ಅಧಿಕಾರಿಗಳ ಗಮನಕ್ಕೂ ಸಹ ತಂದಿದೆ. ಅಧಿಕಾರಿಗಳು ಇದನ್ನ ಕ್ಲಿಯರ್ ಮಾಡುವವರೆಗೂ, ಜೊತೆಗೆ ಸ್ಥಳೀಯ ಜನಪ್ರತಿನಿಧಿ ಅಂತ ಅನ್ನಿಸ್ಕೊಂಡವರು ಇನ್ನಾದ್ರೂ ಎಚ್ಚೆತ್ಕೊಂಡು ಇಂತಹ ಏರಿಯಾಗಳಲ್ಲಿ ಇಷ್ಟೆಲ್ಲಾ ಸಮಸ್ಯೆಗಳಿದೆ, ಅದನ್ನ ಹೇಗಾದ್ರೂ ಮಾಡಿ ನನ್ನ ಕ್ಷೇತ್ರದ ಜನತೆಯ ಹಿತವನ್ನ ಕಾಪಾಡ್ಕೊಳ್ಳುವಂತಹ ನಿಟ್ಟಿನಲ್ಲಿ ನಾನು ಕ್ರಮವನ್ನ ತೆಗೆದುಕೊಳ್ಬೇಕು ಅಂತ ಹೇಳಿ ಸ್ವತಃ ಅವರೇ ಇದ್ರ ಬಗ್ಗೆ ಎಚ್ಚೆತ್ಕೊಂಡು ಅಲ್ಲಿನ ಜನತೆಯ ಸಮಸ್ಯೆಯನ್ನ ನಿವಾರಣೆ ಮಾಡೋದಕ್ಕೆ ಮುಂದಾಗ್ತಾರ ಅನ್ನುವಂತಹದನ್ನ ಸಹ ನಾವು ಕಾದು ನೋಡ್ಬೇಕಾಗಿರುವಂತಹದ್ದು.
ಪ್ರತಿಯೊಂದು ವಾರ್ಡ್ನಲ್ಲಿ ಎಲ್ಲಾ ಸಮಸ್ಯೆಗಳು ಇದ್ದೇ ಇರುತ್ತೆ. ಆ ಎಲ್ಲಾ ಸಮಸ್ಯೆಗಳನ್ನ ನಿರ್ವಹಣೆ ಮಾಡುವಂತಹ ಜವಾಬ್ದಾರಿ ಇರುತ್ತಲ್ವಾ, ಆ ಜವಾಬ್ದಾರಿಗಳನ್ನ ಸರಿಯಾಗಿ ನಿರ್ವಹಣೆಯನ್ನ ಮಾಡ್ಕೊಂಡು ಹೋದಂತಹ ನಿಟ್ಟಿನಲ್ಲಿ ಇಂತಹ ಈಗ ಮ್ಯಾನ್ ಹೋಲ್ ಆಗಿರ್ಬೋದು ಅಥವಾ ರಸ್ತೆ ಸಮಸ್ಯೆ ಆಗಿರ್ಬೋದು, ಕಸ ವಿಲೇವಾರಿಯ ವಿಚಾರಗಳಾಗಿರ್ಬಹುದು ಅಥವಾ ಚರಂಡಿಯ ವ್ಯವಸ್ಥೆಗಳಾಗಿರ್ಬೋದು, ಕುಡಿಯುವ ನೀರಿನ ವ್ಯವಸ್ಥೆಗಳಾಗಿರ್ಬೋದು, ಇನ್ನು ಬೇರೆ ಹಾಸ್ಪಿಟಲೈಸ್ಡ್ ಆಗಿರ್ಬೋದು ಅಥವಾ ಬಸ್ನ ವ್ಯವಸ್ಥೆಗಳಾಗಿರ್ಬೋದು, ಇದೆಲ್ಲವೂ ಸಹ ನಮ್ಮ ರಾಜ್ಯ ರಾಜಧಾನಿಯ ಜನತೆ ಎದುರಿಸ್ತಾ ಇದ್ದಾರೆ. ಇದೆಲ್ಲದಕ್ಕೂ ಸಹ ಮುಕ್ತಿಯನ್ನ ಕೊಡಬೇಕು ಅಂತ ಅಂದ್ರೆ ಸ್ಥಳೀಯ ನಾಯಕರು ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಅಂತ ಹೇಳುವಂತಹವರು ಜನರಿಗಾಗಿ ಒಂದ್ ಹೆಜ್ಜೆ ಮುಂದೆ ಬಂದು ಅವ್ರು ಎದುರಿಸ್ತಾ ಇರುವಂತಹ ಸಮಸ್ಯೆಗಳಿಗೆ ಅವರು ಎಲ್ಲೊಂದ್ ಕಡೆ ಆ ಮತ್ತಷ್ಟು ಸಹಾಯವನ್ನ ಮಾಡಿದ್ರೆ ಅದರಿಂದ ಅವರು ಕೂಡ ನೆನಪು ಮಾಡ್ಕೊಳ್ತಾರೆ. ಜೊತೆಗೆ ಮುಂದಿನ ನಿಮ್ಮ ಜೀವನವೂ ಕೂಡ, ರಾಜಕೀಯ ಜೀವನವೂ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಹಾಗಾಗಿ ಈಗಲೂ ಕೂಡ ಎಚ್ಚೆತ್ಕೊಂಡು, ಇನ್ನು ಸಮಯಾವಕಾಶ ಇದೆ, ಈಗಲೂ ಸಹ ಎಚ್ಚೆತ್ಕೊಂಡು ಇದೆಲ್ಲದರ ಬಗ್ಗೆ ಸಮಸ್ಯೆನ ಬಗೆಹರಿಸುವಂತಹ ನಿಟ್ಟಿನಲ್ಲಿ ಮುಂದಾಗ್ಲಿ ಅಂತ ಕೂಡ ನಾವು ತಿಳಿಸ್ತೀವಿ. ಬೃಹತ್ bengaluru ಇನಲ್ಲಿ ಇರುವಂತಹ ಪ್ರತಿಯೊಂದು ವಾರ್ಡ್ನ ಎಲ್ಲ ಆಗು ಹೋಗುಗಳ ಸಮಗ್ರ ಸಮಾಚಾರವೇ ನಮ್ಮ Ward Report ಆಗಿರುತ್ತೆ. ಜೊತೆಗೆ ಸಮಸ್ಯೆಗೆ ಪರಿಹಾರ ಸಿಗುವವರೆಗೂ, ಸಮಸ್ಯೆಗೆ ಕಾರಣ ಏನು ಅಂತ ಹೇಳಿ ಅರಿಯುವವರೆಗೂ ನಮ್ಮ Ward Report ಸಮಸ್ಯೆಯ ಹಿಂದೆ ಬಿದ್ದಿರುತ್ತೆ. ಅಧಿಕಾರಿಗಳಾಗಿರ್ಬೋದು ಅಥವಾ ಜನಪ್ರತಿನಿಧಿಗಳಾಗಿರ್ಬೋದು, ಯಾರೇ ಆಗಿರ್ಲಿ ಜನರ ಸಮಸ್ಯೆಗೆ ಸ್ಪಂದಿಸಬೇಕಾಗತ್ತೆ, ಸಮಸ್ಯೆಯನ್ನ ಬಗೆಹರಿಸಬೇಕಾಗತ್ತೆ. ಅಲ್ಲಿವರೆಗೂ ಮಯೂರ Ward Report ನಿರಂತರವಾಗಿ ವರದಿಯಲ್ಲಿ ಇರುತ್ತೆ ಅಂತ ಹೇಳ್ತಾ ಇವತ್ತಿನ Ward Report ಅನ್ನ ಮುಗಿಸ್ತಾ ಇದ್ದೀನಿ. ಇನ್ನೊಂದು Ward Report ಜೊತೆಗೆ ಮತ್ತೆ ನಾಳೆ ಇದೇ ಸಮಯಕ್ಕೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಮಯೂರ ಟಿವಿ, ನಿಖರ ಸುದ್ದಿ ಪ್ರಖರ ವರದಿಗಾಗಿ. ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ